ಥರ ದರಿದ್ರ ಬಂದಿಲ್ಲ ನನಗೆ. ಈ ಮನೆಗಳು ಬಡವರಲ್ಲಿ ಕೊಡದೆ 1,20,000, ಅದೆಲ್ಲ ಅರ್ಧ ದುಡ್ಡು ತೊಗೊಂಡು ನಾವು ಮನೆಗಳು ಕೊಡ್ದ. ಆಮೇಲೆ ನಾವು ದುಡ್ಡು ತೊಗೊಂಡು ಮನೆಗಳು ಕೊಟ್ಟರು ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ತದ, ಹುಳ ಬಿ ಸಾಯ್ತಾರೆ.
ನನಗೆ ಬಡವರ ದುಡ್ಡು ಪಡೆಯೋ ದಾರಿದ್ರ್ಯ ಬಂದಿಲ್ಲ. ಬಿಆರ್ ಪಾಟೀಲ್ ಆರೋಪಕ್ಕೆ ವಸತಿ ಸಚಿವ Zameer Ahmed Khan ತಿರುಗೇಟು. ನಾನಲ್ಲ, ಯಾರೇ ಹಣ ತಗೊಂಡಿದ್ರೂ ಅವರ ಮೇಲೆ ಕಠಿಣ ಕ್ರಮ ಆಗಲಿ, ಜಮೀರ್ ಆಗ್ರಹ. ಬಿಆರ್ ಪಾಟೀಲ್ ಸ್ಪಷ್ಟವಾಗಿ ಯಾರು ಹಣ ಪಡ್ಕೊಂಡಿದ್ದಾರೆ ಅಂತ ಹೇಳಲಿ, ಸಚಿವ ಜಮೀರ್. ಬಡವರಿಂದ ದುಡ್ಡು ಪಡೆದವರು ಹುಳ ಬಿದ್ದು ಸಾಯ್ತಾರೆ. ನನಗೇನೋ ಬಡವರಿಂದ ಹಣ ಪಡೆಯುವಷ್ಟು ದರಿದ್ರತೆ ಬಂದಿಲ್ಲ ಎಂದು ವಸತಿ ಯೋಜನೆಗಳ ಮನೆಗಳಿಗೆ ಲಂಚ ಪಡೆದಿರುವ ಆರೋಪವನ್ನ ವಸತಿ ಸಚಿವ Zameer Ahmed Khan ನಿರಾಕರಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಚಿವ Zameer Ahmed Khan ಅವರು, ಬಿಆರ್ ಪಾಟೀಲ್ ತುಂಬಾ ಹಿರಿಯರು, ಬಡವರ ಬಗ್ಗೆ ಕಾಳಜಿ ಇರುವವರು. ಯಾವ ತರ ಹೇಳಿದ್ದಾರೆ ಅಂತ ನನಗೂ ಅರ್ಥ ಆಗಿಲ್ಲ. ಪಾಟೀಲ್ ಅವರು ನನ್ನ ಬಗ್ಗೆ ಹೇಳಿದ್ದಾರಾ, ಮಿನಿಸ್ಟರ್ ಅಂತ ಹೇಳಿದ್ದಾರಾ, ಯಾವ ಇಲಾಖೆ ಅಂತಾನೂ ಅವರು ಹೇಳಿಲ್ಲ. ಯಾರು ಅಂತ ಅವರು ಹೇಳ್ಬೇಕು ತಾನೆ? ಏನಾದರೂ ಇದರಲ್ಲಿ ಕ್ಲಾರಿಟಿ ಇದೆಯಾ? ನಾನೊಬ್ಬ ಮಿನಿಸ್ಟರ್ ಆಗಿ ಹೇಳ್ತೇನೆ, ಇದರ ಬಗ್ಗೆ ತನಿಖೆ ಆಗ್ಬೇಕು, ಸಿಬಿಐಗೆ ಕೊಡಬೇಕು ಅಂತ ಹೇಳಿದ್ದಾರೆ ಸಚಿವ Zameer Ahmed Khan.
ನಾನು ಹೇಳ್ತಾ ಇಲ್ಲ, ನಾನು ನನ್ನ ಮಾತಕ್ಕೆ ಬದ್ದಾಗಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗೆ ಹೇಳಿ, ಇದು ನಾನು ಹೇಳ್ತೀನಿ, BR Patil ಅವ್ರು ಪತ್ರ ಬರೀರಿ, ತನಿಖೆ ಆಗಲಿ. ಇದು ನಾನೇ ಸಚಿವನಾಗಿ ಹೇಳ್ತಾ ಇದ್ದೀನಿ. ನಾನು ಸಚಿವ, CBI ಕೊಡಿ ಸ್ವಾಮಿ, ತನಿಖೆ ಆಗ್ಬೇಕಿದು. ಈಗ ಬಡವ್ರ ಮನೆಗೆ ಮನೆ ಕಟ್ಟಕ್ಕೆ ದುಡ್ಡು ತಗೊಂಡ್ರೆ ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ಅದು? ಯಾರು ಎನಿಬಡಿ, ನಾನಂತ ಇಲ್ಲ, ಯಾವನ ತಗೊಳ್ಳಿ ಅದು.
ನಾನು ಮಂತ್ರಿ ಆದ್ಮೇಲೆ 36,000 ಮನೆ ಕೊಟ್ಟಿದ್ದೇನೆ. ಬಿಜೆಪಿ ಜೆಡಿಎಸ್ನವರು ಒಂದೇ ಒಂದು ಮನೆ ಕೊಟ್ಟಿದ್ದಾರಾ? ಕೊಟ್ಟಿದ್ರೆ ಅವರು ಹೇಳಲಿ, ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಳ್ತೇನೆ ಎಂದರು ಸಚಿವ ಜಮೀರ್. 3 ಹಂತಗಳಲ್ಲಿ ನಾವು ಮನೆಗಳನ್ನ ನೀಡುತ್ತೇವೆ. ಈಗ ನಾವು ಯಾವುದೇ ಹೊಸ ಗುರಿ ನೀಡಿಲ್ಲ. ಶಾಸಕರ ಬಹಳ ಒತ್ತಡ ಇತ್ತು ಅಂತ ಸಿಎಂ ಗಮನಕ್ಕೆ ತಂದಿದ್ದೇನೆ. 1.20 ಲಕ್ಷದ ಅನುದಾನದ ಬದಲು 3.5 ಲಕ್ಷ ಹಣ ನೀಡಲು ಸಿಎಂ ಕೂಡ ಒಪ್ಪಿದ್ದರು. ಶಾಸಕರ ಪತ್ರದ ಮೇಲೆಯೇ ನಾವು ಮನೆ ಕೊಟ್ಟಿದ್ದು. 42,300 ಮನೆಗಳನ್ನು ಕೊಡಲು ನಾವು ಮುಂದಾಗಿದ್ದೆವು. ಹಿಂದೆ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ 14 ಲಕ್ಷ ಮನೆ ಕೊಟ್ಟಿದ್ದರು. ನಂತರ ಬಂದ ಸರ್ಕಾರ 5.8 ಲಕ್ಷ ಮನೆಗಳನ್ನು ನೀಡಿದೆ. ಬಿಜೆಪಿಯವರಿಗೆ ಬಡವರ ಬಗ್ಗೆ ಕಾಳಜಿ ಇಲ್ವಾ? ಬರೀ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮಾತ್ರ ಕಾಳಜಿ ಇರೋದಾ ಎಂದು ಸಚಿವ Zameer Ahmed ಪ್ರಶ್ನಿಸಿದ್ದಾರೆ.
ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 2013ರಿಂದ ಹಿಡ್ಕೊಂಡು 2018ವರೆಗೂ 14,58,000 ಮನೆಗಳು ULB ಸ್ಕೀಮಲ್ಲಿ ಕೊಟ್ಟಿದ್ರು. ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಅದಾದಮೇಲೆ 4 ವರ್ಷ BJP ಸರ್ಕಾರ ಬಂತು. ಅವರ ಅವಧಿಯಲ್ಲಿ 5,80,000 ಮನೆಗಳು ಕೊಟ್ಟಿದ್ರು. 5,080 ಮನೆ ಕೊಟ್ಟಿದ್ರು. ನಮ್ಮ ಸರ್ಕಾರ ಬಂದಾದಮೇಲೆ ಆನ್ ಗೋಯಿಂಗ್ ಮನೆಗಳು 9.5 ಲಕ್ಷ ಆನ್ ಗೋಯಿಂಗ್ ಮನೆಗಳು ನಡೀತಾ ಇತ್ತು. ಇದು ಮನೆಗಳು ಕಟ್ಟಬೇಕಾದ್ರೆ 1,20,000 ರೂಪಾಯಿ, 1,20,000 ನಾವು ಕೊಡ್ತೀವಿ. ಅಂದರೆ ಅವರೇ ಕಟ್ಕೊಳ್ಳೋದು. ಅಂದರೆ ಒಂದು 3 ಹಂತದಲ್ಲಿ ಅವ್ರಿಗೆ ದುಡ್ಡು ಕೊಡ್ತೀವಿ.